ಅಲ್ಲ, ಮರಗಳು ಹಾಕಕ್ ಹೋಗ್ತಾ ಇಲ್ಲ ನಿಮ್ಗೆ. ಎಷ್ಟು ಹಾಕಿದೀರಾ? ಬರ್ರಿ, ಒಣಗ ಕೂತಾವಲ್ಲಿ. ಒಂದ್ ಲೋಡ್ ನೀರ್ ಹಾಕಕ್ ಹೋಗ್ತಾ ಇಲ್ಲ ನಿಮ್ಗೆ, ಒಂದ್ ಲೋಡ್ ನೀರ್ ಬಿಡಕ್ಕೆ ಹೋಗ್ತಾ ಇಲ್ಲ ನಿಮ್ಗೆ. ಈಗ ಮರ ಕಟ್ ಮಾಡೋರು ಸಪೋರ್ಟ್ ಮಾಡ್ತಿರಲ್ಲ ನೀವು, ಮರ ಮರ ಕಟ್ ಮಾಡಕ್ ಸಪೋರ್ಟ್ ಮಾಡ್ತಿರಲ್ಲ.
ನೀವು ಮಾಡಿದ್ದೇನೆ ಏನಿದು ಕಂಪ್ಲೇಂಟ್ ಆಗಿದೆ. ನಾನಲ್ಲ, ನಾನಲ್ಲ ನೀನು. ಅಧಿಕಾರಿ ಕೊಟ್ಟಿಲ್ಲ, ಅಧಿಕಾರಿ ಕೊಟ್ಟಿಲ್ಲ.
ಯಾರೋ ಹಾ, ಎಲ್ಲ ಗೊತ್ತು.
ಗೊತ್ತಿಲ್ಲ ಸರ್, ನಾವು
ಬೇಕಾದ್ರೆ ನಂಬರ್ ಐತೆ, ಫೋನ್ ತೆಗ್ದು ನೋಡಿ, ಅವ್ರ ನಂಬರ್ ಇರ್ತದೆ, ತೆಗ್ದು ನೋಡ್ರಿ ಬೇಕಾದ್ರೆ.
ಸ್ವಾಮಿ ಹೌದಾ? ಅಲ್ಲ, ಅವನು ಕರ್ಸಿದ್ವಿ ಅವನ್ನ ನೋಡಿ.
ನೋಡಿ, ಹೌದು ಅಂತಾರೆ, ಹೌದು ಅಂತಾರೆ. ಅವ್ರನ್ನ ರಾಜಪ್ಪನವ್ರನ್ನ ನನ್ಗೆ ಗೊತ್ತು, ಅವ್ರ ಜುಟ್ಟೆಲ್ಲ ನನ್ನ ಹತ್ರ ಐತೆ ಅಂತ ಹೇಳೋನು ಇದೇ ಕುಮಾರಸ್ವಾಮಿ ಅಂತ ವ್ಯಕ್ತಿ ಇವ್ರಿಗೆ ಹೇಳಿದ್ದೀನಿ.
ಅವತ್ತು ಹೇಳಿದ್ರಿ.
ಅವ್ನ ಮೇಲೆ ನಾನು ಬಿಡ್ತೀನಿ ಅವನ್ನ, ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳಿರೋ ವ್ಯಕ್ತಿ ಇವತ್ತು ನಮ್ಗೇನೆ ದಬಾಯಿಸ್ತಾನೆ.
ಹೌದು, ನೋಟಿಸ್ ಕೊಟ್ವಿ, ಕರ್ಸಿ ಮಾಡಿದ್ವಿ.
ದಂಡ ಮಾತ್ರ ಬೇರೆ, ಅವನ ಅಮಾಯಕರ ಮೇಲೆ ದಂಡ, ದಂಡ ಮಾತ್ರ ಸಂಬಂಧ ಇಲ್ದಿರೋ ವ್ಯಕ್ತಿ.
ಹೌದು, ಅಯ್ಯ, ಅದು ಸ್ವಾಮಿ, ಅದು ನಮಗೆ
ಕುಮಾರಸ್ವಾಮಿ ಮೇಲೆ ಯಾಕೆ ದಂಡ ಕಟ್ಟಿಲ್ಲ? ನಮ್ ಕ್ವಶನ್ ಅದೇ. ನಾವು ಕೊಟ್ಟಿರೋದು ಕುಮಾರಸ್ವಾಮಿ ಮೇಲೆ ಕಂಪ್ಲೇಂಟ್.
ಸ್ವಾಮಿ
ಮಂಜುನಾಥ್ ಅನ್ನೋರ ಹತ್ರ ಡಿಡಿ ಕಟ್ಟಿಸ್ಕೊಂಡವ್ರೆ ನೋಡಿ, ಯಾರು ಅಂತಾರೆ, ಕಟ್ ಮಾಡಿರೋರು ಬಿಟ್ಬಿಟ್ಟು ಯಾರು ಅಂತಾರೆ.
ನಮ್ಮ ಕೇಸ್ ಕ್ಲೋಸ್ ಆಗ್ಬೇಕು. ಡಿ ಡಿ ಕಟ್ಟಿದ್ದಾರೆ, ಕೇಸ್ ಕ್ಲೋಸ್ ಆಗಿದೆ. ಏನ್ ಸ್ವಾಮಿ
ಇದು ಹೇಳಿ, ಇದು ಇದು ಮಾತಾಡೋ ರೀತಿನೇ ಅದು. ಅಲ್ಲ, ಮರಗಳು ಹಾಕಕ್ ಹೋಗ್ತಾ ಇಲ್ಲ ನಿಮ್ಗೆ, ನಿಮ್ಗೆ ಮರಗಳು ಹಾಕಕ್ ಹೋಗ್ತಾ ಇಲ್ಲ.
ಮಾಡಿದ್ದಾರೆ ತಾನೆ, ಮಾಡಿದ್ದಾರೆ.
ಕರೆದ್ಬಿಟ್ಟು
ಏನ ಏನ್
ಎಷ್ಟು ಹಾಕಿದೀರಾ? ಒಂದ್ ಲೋಡ್ ನೀರ್ ಬಿಡಕ್ಕೆ ಹೋಗ್ತಾ ಇಲ್ಲ ನಿಮ್ಗೆ.
ಎಲ್ಲ ಮಾತಾಡ್ಬಾರ್ದು.
ಈಗ ಮರ ಕಟ್ ಮಾಡೋರು ಸಪೋರ್ಟ್ ಮಾಡ್ತಿರಲ್ಲ ನೀವು, ಮರ ಮರ ಕಟ್ ಮಾಡಕ್ ಸಪೋರ್ಟ್ ಮಾಡ್ತಿರಲ್ಲ.
ಮತ್ತೆ ಕರೆಸ್ತೀನಿ, ಈ ನಿಮ್ ಮುಂದೆ ಕರ್ಸೋದಲ್ಲ.
ಹಾ ರೇ, ಸಾರ್ವಜನಿಕರು ಕರ್ರಿ, ನಾವು ನಾವೇನ್ ಲೀಡರ್ ಅಲ್ಲ ಅಲ್ಲಿ.
ಏನಿದೆಯೋ ನೋಟಿಸ್ ಕೊಡ್ಬೇಕು, ಕರ್ಸ್ಕೋಬೇಕು. ಹೌದು, ಅಯ್ಯೋ ಅಣ್ಣ, ನೀನ್ ಒಬ್ಬನೇ ಅಲ್ಲ, ಎಲ್ರು ಅದೇ. ಸುಮ್ಮನೆ ಮಾತಾಡ್ಬೇಡ. ನೀ ಕೇಳ್ದೆ, ನಾನು ಹೇಳಿದ್ದೀನಿ. ಅಧಿಕಾರ ಆಯ್ತಲ್ಲ, ಕೇಸ್ ಮಾಡಿದ್ದೀನಿ ಅಂತ ನೀ ಕೇಳ್ಕೊಂಬರ. ಸುಮ್ಮನೆ ನಾನು ಏನು ಬೇಡ, ನಾನು ಹೇಳಿದ್ದೀನಲ್ಲ, ನಾನು ಕೇಸ್ ಮಾಡಿದ್ದೀನಿ ಅಂತ ಹೇಳಿದ್ದೀನಿ, ಮಾಡ್ಕೊಂಡಿದೀವಿ. ನಮ್ಮ ಕಾನೂನು ಏನಿದೆಯೋ ಅದನ್ನ ಮಾಡ್ತೀನಿ.
ಓ, ಇಷ್ಟೊತ್ತಿಗೆ ಏನು ಅಪ್ಪ, ಇಷ್ಟೊತ್ತಿಗೆ ಬಡವ್ರ ಬಗ್ರು ಕಟ್ ಮಾಡ್ಬಿಟ್ಟಿದ್ರೆ.
ಹೇಳಿ, ಯಾವಾಗಾದ್ರೂ ನಂಗೆ ಹೇಳಿ. ಯಾವ ಬಡವರು ಶ್ರೀಮಂತರು ಎಲ್ರಿಗೂ ಕಾನೂನು ಒಂದೇ ಗುರು.
ಹಾ.
ಹ್ಮ್
ನಾವು ಕೊಟ್ಟಿರೋದು ಇಷ್ಟೇ, ಜಾಸ್ತಿ ಮಾತಾಡಲ್ಲ.
ಹ್ಮ್
ಕುಮಾರಸ್ವಾಮಿ ಅನ್ನೋ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಕಂಪ್ಲೇಂಟ್ದಾರರು ನಾವಿಬ್ರು ಇದ್ದೀವಿ.
ಹ್ಮ್ ಹ್ಮ್
ನೀವು ಏನಂತ ಹೇಳಿದ್ರೆ ಅವತ್ತು ಕುಮಾರಸ್ವಾಮಿ ಅನ್ನೋನ್ನ ನಾವು ಸ್ಟೇಷನ್ ಮುಖಾಂತರ ಕರೆಸ್ತೀವಿ, ನೀವು ಬನ್ನಿ, ಅವನ ಬಗ್ಗೆ ನೀವು ನಾನು ಅವ್ನು ನಿಮ್ಮ ಮುಂದೆನೇ ನಾನು ಅವ್ನು ಮಾತಾಡ್ತೀನಿ ಅಂದರೆ ಕರೆಸಿಲ್ಲ. ನೀವು ಕರೆಸಿದ್ದೀರಾ, ಅವ್ನಿಗೆ ಎಫ್ ಐ ಆರ್ ಹಾಕಿದ್ದೀರಾ, ಬಿಟ್ಟಿದ್ದೀರಾ. ನಾವು ಕೊಟ್ಟಿರೋ ಕಂಪ್ಲೇಂಟ್ ಅವ್ರನ್ನ ಬಿಟ್ಟು ಅಕ್ಕಪಕ್ಕದವ್ರನ್ನ ನೀವು F I R hockey plus ಅವ್ರ ಹತ್ರ ದಂಡ ವಿಧಿಸ್ತವ್ರೆ.
ಸ್ವಾಮಿ, ಯಾರ ಮೇಲೆ
ಒಂದು ನಿಮಿಷ ಸೆಂಟ್ರಲ್ ಮಾತಾಡ್ಬಿಡಿ ಸರ್. ದಂಡ ವಿಧಿಸಿದ್ದು ಬೇರೆಯವ್ರ ಮೇಲೆ, ನಾವು ಕಂಪ್ಲೇಂಟ್ ಕೊಟ್ಟಿರೋ ವ್ಯಕ್ತಿ ಮೇಲೆ ಅಲ್ಲ. ಇವರು ಕಟ್ ಮಾಡಿರೋನೇ ಮೇನ್ ಎ ಒನ್ ಆಗ್ತಾನೆ ಇಲ್ವೋ ಸರ್? ಕಟ್ ಮಾಡಿರೋಂತಾನೆ ಮೇನು, ಅವ್ನಿಗೆ ಇವ್ರು ಬಿಟ್ಬಿಟ್ಟವ್ರೆ. ಇವ್ರು ಕೇಳಿದ್ರೆ ಇವಾಗ ಏನು ಹೇಳ್ತಾರೆ, ಎಫ್ ಐ ಆರ್ ಹಾಕಿದ್ದೀವಿ, ಕೇಸ್ ಕ್ಲೋಸ್ ಮಾಡಿದ್ದೀವಿ.
ನೋಡಿ, ಅವತ್ತು ನಡೆದಿರೋ ಘಟನೆ ಇದು, ವಿಡಿಯೋಗಳು ಇಲ್ಲೇ ಇದ್ದಾವೆ.
ಯಾಕೆ ಕೇಸ್ ಯಾಕೆ ಕ್ಲೋಸ್ ಮಾಡ್ತಾರೆ?
ಇದು ತಗೊಂಡು ಹೋಗೋದು ಮಾತ್ರ ನಿಲ್ಸಿದೀವಿ ನಾವು.
ಕೇಸ್ ಯಾಕೆ ಸರ್ ಕ್ಲೋಸ್ ಮಾಡ್ತಾರೆ? I R officer ಮಿಕ್ಕಿದ್ದು ನೋಡಂಗಿಲ್ಲ, ನೀವು ಹೆಂಗೆ ದಂಡ ಹಾಕ್ತೀರಾ?
I R officer ಸ್ವಾಮಿ ದಂಡ ಹಾಕೋದು ನಾನಲ್ಲ.
ಆಯ್ತು, ಅವರೇ ಹಾಕಿರ್ಲಿ.
ಹೌದು,
ಮತ್ತು ಕುಮಾರಸ್ವಾಮಿ ಬಗ್ಗೆ ಏನು ದಂಡ ಹಾಕಿದ್ರೆ ನಮ್ಮ ಹತ್ರ ಪ್ರೂಫ್ ಇದ್ರೆ ಹೇಳಿ, ಇಲ್ಲ ಬಾ ಮೌಖಿಕ ಹೋಗಿ ಹೇಳಿ. ಕುಮಾರಸ್ವಾಮಿಗೆ ಏನು ದಂಡ ಹಾಕಿದ್ದೀರಾ
ಕುಮಾರಸ್ವಾಮಿ ನಲವತ್ತು ಸಾವಿರ ಏನು ಇರ್ಬೇಕದು ಡಿ ಡಿ.
ನೋಡಿ.
ಹೌದು ಹೌದು, ಡಿ ಡಿ ಕೇಸುದು ಡಿ ಡಿ ಯಾರೇ ಕಟ್ಟಲಿ ಡಿ ಡಿ ಕೊಡ್ಬೇಕು.
ಕುಮಾರಸ್ವಾಮಿ ಡಿ ಡಿ ಕಟ್ಸಿದ್ದೀರಾ ಸರ್? ನೋಡಿ ಸರ್, ರೆಕಾರ್ಡ್ ಮಾಡ್ಕೊಳ್ಳಿ. ಕುಮಾರಸ್ವಾಮಿ ಅಲ್ಲ ಸರ್ ಡಿ ಡಿ ಕಟ್ಟಿರೋದು, ಅವ್ರು ಯಾರೋ ಪಕ್ಕದ ಮನೆಯವರು, ಅವ್ರು ಮಂಜುನಾಥ್ ಅನ್ನೋರ ಹತ್ರ ಡಿ ಡಿ ಕಟ್ಟಿಸ್ಕೊಂಡವ್ರೆ.
ಯಾರು ನೋಡಿ ಸ್ವಾಮಿ, ಯಾರು ಕಟ್ಟಿದ್ರು ನಮಗೆ ಕೇಸ್ ಕ್ಲೋಸ್ ಆಗಬೇಕು. ಡಿ ಡಿ ಕಟ್ಟಿದ್ದಾರೆ, ಕೇಸ್ ಕ್ಲೋಸ್ ಆಗಿದೆ.
ನೋಡಿ, ಯಾರೋ ಅಂತಾರೆ, ಕಟ್ ಮಾಡಿರೋರು ಬಿಟ್ಬಿಟ್ಟು ಯಾರೋ ಅಂತಾರೆ.
ಏ ಸ್ವಾಮಿ,
ಇದು ಹೇಳಿ, ಇದು ಇದು ಮಾತಾಡೋ ರೀತಿನ ಇದು?
ಇವ್ರು ಕುಮಾರಸ್ವಾಮಿಗೆ ಟಚ್ಚೇ ಮಾಡಿಲ್ಲ, ನನಗೆ ಗೊತ್ತಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು.
ನನಗೆ ಬೇಕಾಗಿರೋದು ಕುಮಾರಸ್ವಾಮಿ ಅನ್ನೋ ವ್ಯಕ್ತಿಗೆ ನೀವು ದಂಡ ಕಟ್ಟಿದ್ದೀರಾ
ಈ ಥರದ್ದು
ನಾವು
ಯಾರು ಕುಮಾರಸ್ವಾಮಿ?
ಏನಂತ ಹೇಳಿದ್ರು? ಯಾರೋ ಒಬ್ಬ ವ್ಯಕ್ತಿ ಗುತ್ತಿಗೆದಾರ, ಅವನು ಸಬ್
ಬಿ ಬಿ ಎಂ ಪಿ ಗುತ್ತಿಗೆದಾರ ಅಂತ ಹೇಳಿದಾನೆ ಅವನು, ಮರ ಕಡಿತಾನೆ.
ಏ ಅವನು ಹೇಳ್ಕೊಬೋದು ಸರ್, ನಮ್ಮಲ್ಲಿಲ್ಲ ಅವನು.
ಕಾಂಟ್ರಾಕ್ಟ್ರು.
ಇಲ್ಲ ಅಂದ್ರೆ ನಾನು ಇಲ್ಲಿ ಕಟ್ ಮಾಡ್ಲಿಲ್ಲ ಅಂದ್ರೆ ಇಡೀ ಬೆಂಗಳೂರಲ್ಲಿ ನಾನು ಕಟ್ ಮಾಡ್ತೀನಿ, ಯಾರೇನು
ಅವ್ನು ಹೇಳ್ತಾರೆ ಇಡೀ ಬೆಂಗಳೂರಲ್ಲಿ ಕಟ್ ಮಾಡಿಸ್ತೀನಿ ಅಂತ ಹೇಳವನೆ.
ಅಯ್ಯೋ,
ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ ಕೇಳಿ, ಇವ್ರ ಮುಂದೆನೆ ಇವ್ರು ಬೇಜಾರಾಗ್ತಾರೆ ಅಂದ್ರೆ ಪರವಾಗಿಲ್ಲ ರೇ.
ಮಾಡಕ್ಕಾಗಲ್ಲ ಅಂತ ಹೇಳವನೇ ಅವನು. ಇವರು ಇವ್ರ ಮುಂದೆ ನಮ್ಮ ಮುಂದೆನೆ ಹೇಳವನೇ ಅವನು.
ಅವ್ರನ್ನ ರಾಜಪ್ಪನವ್ರನ್ನ ನನ್ಗೆ ಗೊತ್ತು, ಅವ್ರ ಜುಟ್ಟೆಲ್ಲ ನನ್ನ ಹತ್ರ ಐತೆ ಅಂತ ಹೇಳೋನು. ಇದೇ ಕುಮಾರಸ್ವಾಮಿ ವ್ಯಕ್ತಿ ಇವ್ರಿಗೆ ಹೇಳಿದ್ದೀನಿ.
ಅವತ್ತು ಹೇಳಿದ್ರಿ.
ಹಂಗಂದ್ಮೇಲೆ ನಾನು ಬಿಡ್ತೀನಿ ಅವನ್ನ, ಏ ಅವ್ನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಿರೋ ವ್ಯಕ್ತಿ ಇವತ್ತು ನಮಗೇನೆ ದಬಾಯಿಸ್ತವ್ರೆ.
ಹೌದು, ನೋಟಿಸ್ ಕೊಟ್ವಿ, ಕರ್ಸಿದ್ವಿ,
ಸರ್ ಇಲ್ಲಿ
ನಾನ್ ದುಡ್ಡು
ಸ್ಟೇಟ್ಮೆಂಟ್ ತಗೊಂಡ್ವಿ,
ಕರ್ಸೇ ಇಲ್ಲ
ಇಸ್ಕೊಂಡ್ಬಿಟ್ಟಿದೀವಿ ಅಂತಿದ್ದಾರೆ.
ಕೇಸ್ ಕ್ಲೋಸ್ ಮಾಡಿದ್ವಿ.
ಅವನ, ನೋಟಿಸು ಕಳ್ಸಿಲ್ಲ, ಕಳ್ಸೂ ಇಲ್ಲ.
ಈಗ ಕುಮಾರಸ್ವಾಮಿ ಯಾರು?
ಯಾರೋ ಗೊತ್ತಿಲ್ಲ ಸರ್, ನಾವು ಅಲ್ಲಲ್ಲ ಸ್ವಾಮಿ.
ಹಾ, ಎಲ್ಲ ಗೊತ್ತು. ಬೇಕಾದ್ರೆ ನಂಬರ್ ಐತೆ, ಅವ್ರ ಫೋನ್ ತೆಗ್ದು ನೋಡಿ, ಅವ್ರ ನಂಬರ್ ಇರ್ತದೆ ತೆಗ್ದು ನೋಡ್ರಿ ಬೇಕಾದ್ರೆ.
ಆ ಹೌದಾ? ಅಲ್ಲ, ಅವನು ಕರ್ಸಿದೀವಿ, ಅವನ್ನ ನೋಟಿಸ್ ಕೊಟ್ಟಿದ್ದೀನಿ, ಅವನ್ ಕರೆಸಿ ಸ್ಟೇಟ್ಮೆಂಟ್ ತಗೊಂಡಿದ್ದೀವಿ, ಎಲ್ಲ ಫೈಲು ಹೆಡ್ ಆಫೀಸ್ ಕಳಿಸಿದ್ವಿ.
<laughs> ನೋಡಿ, ಹೌದು ಅಂತಾರೆ, ಹೌದು ಅಂತಾರೆ, ಎಲ್ಲ ಕಳ್ಳರು
ಅವ್ರು ನಲ್ವತ್ತು ಸಾವಿರ ಏನು ದಂಡ ಹಾಕಿದ್ರು, ಸಾಹೇಬ್ರು ಫೈಲ್ ಕ್ಲೋಸ್ ಆಗಿದೆ.
ಕೆಳಗಿನ ಹಂತದವರು.
ಗಮನಕ್ಕೆ ಬರ್ದೇನೆ ಅವ್ರು ಕಟ್ ಮಾಡಿರೋದ್ರಿಂದನೇ ಸರ್ ನಾವು ಕೇಸ್ ಮಾಡಿದ್ದು. ಪರ್ಮಿಷನ್ ಇಲ್ಲದೆ ಮಾಡಿದ್ದಾರೆ ಅಂತ ನಾವು ಕೇಸ್ ಮಾಡಿದ್ದು.
ಆಯ್ತಲ್ಲ.
ಇವ್ರಿಗೂ ಗೊತ್ತು, ನಮಗೂ ಗೊತ್ತು, ಇವ್ರಿಗೂ ಗೊತ್ತು, ಅವ್ರಿಗೂ ಗೊತ್ತು. ಯಾರು ಹೆಂಗೆ ಬೇಕಾದ್ರೂ ಹೇಳ್ಕೊಬೋದು. ಬಟ್ ಸತ್ಯಾಂಶ ಏನು, ಈಗ ಹಂಗೆ ಮಾಡಿದರೆ ನಾನು ಸ್ಪಾಟಿಗೆ ಬಂದು ಮರ ಕಟ್ ಮಾಡಿದಾಗ ಮರ ಎತ್ಕೊಂಡು ಸೀಸ್ ಮಾಡಿಕೊಂಡು ಎಫ್ ಐ ಆರ್ ಮಾಡಿ ಅವನ ಮೇಲೇನೆ ನೋಟಿಸ್ ಕೊಟ್ಟು ಆಕ್ಷನ್ ಯಾಕೆ ತಗೋಬೇಕಾಯ್ತು? ಅಷ್ಟು ಮಾಡಿ ನಮ್ಮ ಕೆಲಸ ಏನಿದೆ ಅದು ಮಾಡಿದ್ದೀವಿ.
ಅಷ್ಟೇ. ದಂಡ ಮಾತ್ರ ಬೇರೆ, ಅವನ ಅಮಾಯಕರ ಮೇಲೆ ದಂಡ, ದಂಡ ಮಾತ್ರ ಸಂಬಂಧ ಇಲ್ದಿರೋ ವ್ಯಕ್ತಿ.
ಹೌದು, ಅಯ್ಯ ಅದು ಸ್ವಾಮಿ, ಅದು ನಮಗೆ
ಕುಮಾರಸ್ವಾಮಿ ಮೇಲೆ ಯಾಕೆ ದಂಡ ಕಟ್ಟಿಲ್ಲ? ನಮ್ ಕ್ವಶನ್ ಅದೇ. ನಾವು ಕೊಟ್ಟಿರೋದು
ಸ್ವಾಮಿ
ಆ ಯಾರ್ ಬೇಕಾದ್ರೂ ಕಟ್ಬೋದು ಅಂತ ಹೇಳಿದಾರಲ್ಲ ಅವರು.
ಕುಮಾರಸ್ವಾಮಿ ಮೇಲೆ ಕಂಪ್ಲೇಂಟು.
ಬಲ
ಅದೇ ಯಾರ ಮೇಲೆ ದಾರಿ ಹೋಗೋರ್ ಮೇಲೆಲ್ಲ ಕೊಟ್ಬಿಡ್ರಿ ಕಂಪ್ಲೇಂಟ್.
ಯಾ ಸುಮ್ ಸುಮ್ಗೆ ಯಾರು ಕಟ್ತಾರೆ ಸರ್
ಈಗ ನಾಲ್ಕು
ನೀವ್ ತಾನೇ ಸ್ವಾಮಿ ಹೇಳಿದ್
ದಂಡ?
ಜನ ಹಾ ಸುಮ್ ಸುಮ್ಮನೆ
ಇವಾಗ.
ಹಣ ನಮಗೆ
ಮಾಡಿರೋದು
ಸರ್, ಕುಮಾರಸ್ವಾಮಿ
ಕೇಸ್ಗೆ ಈಗ
ಇವಾಗ ಹೇಳಿದ್ದು ನೀವು, ನಾವ್ ಯಾರ್ ಬೇಕಾ
ಇವ್ರದ್ದು ಮರ ಇದೆ.
ನಿಮ್ಮ ಹೆಸರು ನನ್ನ ಹೆಸರು ಹಾಕಿರ್ತೀವಿ ಅಲ್ಲ, ಎಫ್ ಐ ಆರ್ ಅಲ್ಲಿ ನಿನ್ನ ಹೆಸರು ನನ್ನ ಹೆಸರು ಇಬ್ಬರ ಹೆಸರು ಇರುತ್ತೆ.
ಮೇಲೆ ದಂಡ ಕಟ್ಟಿಸ್ತೀವಿ ಅಂತ.
ಸರ್. ಏನ್ ಗೊತ್ತಾ ಸರ್, ಕುಮಾರಸ್ವಾಮಿ ಅಂತ ವ್ಯಕ್ತಿ ಬಂದ್ರೆ ಮೂರ್ ಜನ ಅಧಿಕಾರಿಗಳು ಸಿಕ್ಕಾಕತ್ತಾರೆ.
ಈಗ ನೀನ್ ಕಟ್ತೀಯ, ನಾನು ಕಟ್ತೀಯ, ಒಬ್ರಲ್ಲಿ ಒಬ್ರು ದಂಡ ಕಟ್ಕೊಂಡ್ರೆ ಕೇಸ್ ಕ್ಲೋಸ್.
ಕುಮಾರಸ್ವಾಮಿ ಇವ್ರು ಕರ್ಕೊಂಬರಕ್ ರೆಡಿ ಇಲ್ಲ.
ಎಫ್ I R ಆಗಿರೋ ಮೇಲೆ
ಹೌದು, ಅವ್ರ ಹೆಸರಲ್ಲೇ ಬಂದಿರೋದು, ಅವ್ರ ಹೆಸರಲ್ಲೇ ಡಿ ಡಿ ಬಂದಿರೋದು.
ಯಾರು ಕುಮಾರಸ್ವಾಮಿ ಹೆಸರು ಡಿ ಡಿ ಬಂದೈತಾ ಕಟ್ಟಿರೋದು?
ಹೌದು, ಯಾರು ಎಫ್ ಒ ಸಿ ಮಾಡಿದೀವೋ ಅವ್ರ ಹೆಸರಲ್ಲಿ ಬರುತ್ತೆ.
ಏ ಬಿಡಿ ಸರ್, ಇದು ನೀವು ಗೊತ್ತಿದೆ. ಈಗ ಎಫ್ I R copy ತಗೊಂಡ್ಬರ್ತೀನಿ, ಮತ್ತೆ ಮೀಡಿಯಾಕ್ಕೆ ನಾನೇ ಬಂದು ಕೂತ್ಕೊಂತೀನಿ.
ಹಾ, ತಗೊಂಬನ್ನಿ ಸರ್.
ಯಾರ ಮೇಲೆ ಎಫ್ I R ಮಾಡಿದ್ದಾರೆ ಇವ್ರಿಗೆ ಹೇಳ್ತಾರಲ್ಲ, ಗೊತ್ತಾಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸರ್.
ಮತ್ತೆ ದಂಡ ಕೂಡ ಒಂದು ಮರಕ್ಕೆ ಹೈಟ್ ಎಷ್ಟಿರ್ತದೆ, ವಿಡ್ತ್ ಎಷ್ಟಿರ್ತದೆ, ಅದ್ರ ಮೇಲೆ ಮೆಜರ್ಮೆಂಟ್ ದಂಡ ಕಟ್ಟಬೇಕು, ದಂಡ ಹಾಕ್ಬೇಕು.
ಹೌದು, ವ್ಯಾಲ್ಯೂಯೇಷನ್ ಮೇಲೆನೆ ದಂಡ ಹಾಕೋದು. ಹೌದು, ಏ ಹಾಕಿದ್ದೀವಿ ಸರ್.
ಅದು ಕೂಡ ಇವ್ರು ಹಾಕಿಲ್ಲ ಅಂತ ನನಗೆ ಮಾಹಿತಿ ಇದೆ. ಲಿಖಿತ ರೂಪದಲ್ಲಿ ನನಗೆ ಬರಲಿ, ಆಮೇಲೆ ಇವ್ರ ಹತ್ರ ಮಾತಾಡ್ತೀವಿ ನಾವು.
ಏ ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ದೀವಿ, ನೀವು ತಗೊಳ್ಳಿ ಸರ್.
ಆಯ್ತು ಬಿಡಿ, ಹಾ ತಗೋತೀವಿ ಬಿಡಿ.
ಏನು ಸರ್ ನೀವು ಆಫೀಸಲ್ಲಿ ಇರಲ್ವಲ್ಲ, ಹೆಂಗೆ ಸರ್?
ಇದು ನಿಮಗೆ ಆರ್ ಟಿ ಐಯಿಂದ ಸ್ವಾಮಿಯವರ ಆಫೀಸಿಂದ ಬಂದು ಎಷ್ಟು ದಿವಸ ಆಯಿತು?
ಹಾಂ, ನೀವು ಒಬ್ಬ ಅಧಿಕಾರಿಯಾಗಿ
ಇರೋ ಇರೋ ಕಾಂತ.
ನಾನು ಸುಮಾರು ಹತ್ತು ಸಲ ಬಂದಿದ್ದೀನಿ, ನಿಮಗೂ ಫೋನ್ ಮಾಡಿದೆ ಆಯಿತಾ, ಕೃಷ್ಣಪ್ಪವ್ರಿಗೂ ತಿಳಿಸಿದ್ದೀನಿ, ಚಿಕ್ಕಣ್ಣವ್ರಿಗೆ ತಿಳಿಸಿದ್ದೀನಿ.
ಹ್ಞೂ
ಇದ್ರದ್ದು ಏನಾಗಿದೆ ನನಗೆ ಮಾಹಿತಿ ಕೊಡಿ.
ಇದು ಎ ಸಿ ಎಫ್ ಸಾಹೇಬ್ರಿಗೆ ಎಲ್ಲಿ ಎಲ್ಲಿ ಕಳಿಸಿದೆ?
ಅವರಿಂದ ನಿಮಗೆ ಮಾಹಿತಿ ಕಳಿಸಿದ್ದಾರೆ ನೋಡಿ, ಅವ್ರು ನಿಮಗೆ ಬಂದಿರೋ ಒಂದು ನೋಡಿ, ನನಗೊಂದು ಲೆಟರ್ ಕಳಿಸಿದ್ದಾರೆ, ನಿಮಗೊಂದು ಲೆಟರ್ ಕಳಿಸಿದ್ದಾರೆ.
ಎಲ್ಲಿ ಸ್ವಾಮಿ, ಎಲ್ಲಿ ಸ್ವಾಮಿ, ಯಾವ್ದು ಹೇಳಿ?
ಓದಿರಿ, ಇದು ಮರ ಕಡ್ದಿದ್ದು ಅಲ್ಲಿ ರವೀಂದ್ರ ನಗರದಲ್ಲಿ ಮರ ಕಡ್ದಿದ್ದನ್ನ.
ಸರಿ ಸ್ವಾಮಿ, ಇದು ಎ ಸಿ ಎಫ್ ಸಬ್ ಡಿವಿಷನ್ಗೆ.
ಹಾ, ಸಬ್ ಡಿವಿಷನ್ಗೆ ಕೊಟ್ಟಿರೋ ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ಅವ್ರು ರಿಪ್ಲೈ ಕೊಟ್ಟಿದ್ದಾರೆ ನನಗೆ.
ಹಾಂ, ಮತ್ತೆ
ಅದು ಓದಿ ಸ್ವಲ್ಪ ನೀವು ಸರಿಯಾಗಿ, ನೀವು ಅದನ್ನು ಓದಿ ನಿಮ್ಮ ಕಡೆಯಿಂದ ನಿಮಗೆ ಮಾಹಿತಿ ಕೊಡಿ ಕಳಿಸಿದೀವಿ, ಅವ್ರ ಕಡೆಯಿಂದ ನೀವು ಸಂಪೂರ್ಣವಾದ ಮಾಹಿತಿ ತಗೊಳ್ಳಿ ಅಂತ ಹೇಳಿದ್ದಾರೆ.
ಹ್ಞೂ ಮಾತೃಶ್ರೀ ಬಡಾವಣೆ
ವರ್ಗಾವಣೆ ಮಾಡಿದ್ದೀವಿ ಅಂತ ಹೇಳಿದ್ದಾರೆ.
ನನಗೆ ಬಂದಿಲ್ಲ,
ಏನಾಯ್ತು? ಯಾರಿಗೆ ಬಂದಿಲ್ಲ?
ನನಗೆ ಬಂದು ನನಗೆ ಬಂದಿಲ್ಲ.
ಬಂದಿದೆ ಅಂತ ಅವರು ಕೃಷ್ಣಪ್ಪವ್ರು ಹೇಳಿದ್ರು, ಬಂದಿದೆ ರಾಜಪ್ಪವ್ರ ಹತ್ರ ಇರುತ್ತೆ.
ಇಲ್ಲ ಇಲ್ಲ
ಸರ್ ನೀವೇ ಹೇಳಿದಿರಿ, ಒಂದ್ಸಲ ಕಂಪ್ಯೂಟರ್ ಸೆಕ್ಷನ್ ಮೇಡಮ್ ಬಂದಿಲ್ಲ ನೀವು.
ಸ್ವಾಮಿ, ಅಲ್ಲಲ್ಲ, ಎ ಸಿ ಎಫ್ ಅಲ್ಲಿ ಎ ಸಿ ಎಫ್ ಆಫೀಸಿಂದ ಮಾಹಿತಿ ಹಕ್ಕು ಅಧಿಕಾರಿ ಎ ಸಿ ಎಫ್ ಇಲ್ಲಿ ನಮ್ಮಲ್ಲಿ ಅವ್ರು ಕೊಡಬೇಕು.
ಹ್ಮ್ ಹ್ಮ್
ಅವರಿಂದ ನೀವು ಆರ್ ಟಿ ಐ ತಗೋಬೇಕು.
ಅವರಿಗೆ ಆರ್ ಟಿ I ಕೊಟ್ಟಾಗ ಅವರು ನಿಮಗೆ ಫಾರ್ವರ್ಡ್ ಮಾಡಿದ್ದಾರೆ.
ಅವರು ಡಾಕ್ಯುಮೆಂಟ್ಸ್ ಬೇಕಂದ್ರೆ ನಮ್ಮಿಂದ ಕಲೆಕ್ಟ್ ಮಾಡ್ಕೊಂತಾರೆ, ಮಾಡ್ಕೊಂಡು ಅವ್ರಿಗೆ ನಿಮ್ಗೆ ನೇರವಾಗಿ ಕೊಡ್ತಾರೆ. ನಾವು ಕೊಡೋಕೆ ಅಧಿಕಾರ ಇಲ್ಲ, ನಮಗೂ ಅದಕ್ಕೆ ಸಂಬಂಧ ಏನು?
ಅದನ್ನ ಹೇಳ್ಬೇಕಾದ್ರೆ ನೀವು ಮೂರು ತಿಂಗಳು ಬೇಕಾ? ನೀವು ಅವತ್ತು ಬಂದಾಗ ಏನ್ ಹೇಳಿದ್ರಿ?
ನಾವು ಯಾಕೆ ನೀವು ಫೋನ್ ಮಾಡಿದಾಗ ನಾನು ಹೇಳಿದ್ನಿಲ್ವಾ ಡಿ ಸಿ ಎಫ್ ಆಫೀಸಲ್ಲಿ ಕೇಳ್ಕೊಳ್ಳಿ ಅಂತ.
ಒಂದು ಖುದ್ದಾಗಿ ಖುದ್ದಾಗಿ ಕೇಳ್ಕೊಂಡಾಗ ಅವ್ರು ಏನು ಕೇಳ್ತಾರೆ, ಅವರು ನಿಮ್ಮ ರಾಜಪ್ಪ ಹತ್ರ ನಿಮ್ಮ ಅಧಿಕಾರಿಗಳ ಹತ್ರ ಕೇಳಿ ನಾವು ಅವ್ರಿಗೆ ಫಾರ್ವರ್ಡ್ ಮಾಡಿದೀವಿ ಮಾಹಿತಿನ ಅಂತ ಹೇಳಿದ್ದಾರೆ.
ಹಾಂ ಸ್ವಾಮಿ, ನಮಗೆ ಫಾರ್ವರ್ಡ್ ಮಾಡಕ್ಕೆ ಏನಂತ ಓದಿ.
ಇಲ್ಲ ಇಲ್ಲ ಇಲ್ಲೇ ಬರ್ದಿದ್ದಾರಲ್ಲ ನೋಡಿ, ನೀವು ಓದಿ.
ಇದು ಯಾಕೆ ತಗೊಂಡಿಲ್ಲ ನೀವು?
ಇದು ಇದನ್ನ ನೀವು ನಾವು ಆರ್ ಟಿ I ಕಳಿಸಿದ್ದೆ ನಾನು ನಿಮಗೆ, ಇದನ್ನ ನೀವು ರಿಜೆಕ್ಟ್ ಮಾಡಿ ಕಳಿಸಿದ್ರೆ ಯಾಕೆ?
ಹಾಂ,
ನಿಮಗೆ ತಗೊಳ್ಳೋದಕ್ಕೆ ಅಧಿಕಾರ ಯಾಕೆ ಬರಲ್ಲ?
ನಮಗೆ ಬರೋದಿಲ್ಲ. R T I officer D D O ಅವ್ರ ಹೆಡ್ ಆಫೀಸಲ್ಲಿ, ನಮ್ದಲ್ಲ ಅದು. ಬಿ ಬಿ ಎಂ ಪಿ ಅಲ್ಲಿ ಫಿಕ್ಸ್ ಮಾಡಿದ್ದಾರೆ R T I officer A C F.
ಸ್ವತಃ ನೋಡಿ, ಸ್ವಾಮಿಯವರೇ ಸ್ವಾಮಿಯವರೇ ನನಗೆ ಹೇಳಿದ್ರು ಅವರಿಗೆ ತಗೊಳ್ಳೋಕೆ ಪ್ರಾವಿಷನ್ ಇದೆ, ಅವ್ರು ಯಾಕೆ ತಗೊಂಡಿಲ್ಲ ಗೊತ್ತಿಲ್ಲ ಸರ್, ಈ ತರ ಬಂದಿದೆ ವಾಪಸ್ ನಮ್ಗೆ ಲೆಟರ್ ಅಂತಂದಾಗ ಆಯ್ತು ಅಂತೇಳಿ ಅವ್ರು ತಗೊಂಡ್ರು ನಮ್ಮ ಕಡೆಯಿಂದ.
ಹಾಂ,
ಸರ್ ನೀವು ಬರ್ತಾರೆ ಬಂದಾಗ ಅವ್ರ ಕಡೆಯಿಂದ ಕೊಡಿಸ್ತೀನಿ ಅಂತ ಹೇಳಿದ್ರು ಅವರು.
ಏ ಇಲ್ಲ ಇಲ್ಲ ಸ್ವಾಮಿ, ನಮ್ಮಲ್ಲಿ ಯಾವ ಕಂಪ್ಯೂಟರ್ ಆಪರೇಟರ್ ಇಲ್ಲ, ಯಾರು ಇಲ್ಲ, ಎಲ್ಲ ನಾವೇ ಮಾಡ್ಕೋಬೇಕು. ಕಂಪ್ಯೂಟರ್ ಆಪರೇಟರ್ ಅವರು ಇದ್ರಿದ್ರೇನೋ.
ಆಮೇಲೆ ಇವ್ರಿಗೆ ನಾವು ಈ ವಿಚಾರವಾಗಿ ನಾವು ಕಂಪ್ಲೇಂಟ್ ಕೊಟ್ಟಾಗ ಸ್ಟಾರ್ಟಿಂಗ್ ಅಲ್ಲಿ ಕುಮಾರಸ್ವಾಮಿ ಅನ್ನೋ ವ್ಯಕ್ತಿ ಮೇಲೆ ನಾವು ಕಂಪ್ಲೇಂಟ್ ಬರ್ದು ಅಕ್ಲೈಮೆಂಟ್ ನಮ್ಮ ಹತ್ರ ಇದೆ.
ಹಾಂ
ಇವ್ರು ಏನಂತಾರೆ, ನಾವು ಅವ್ರ ಸ್ವಂತ ಊರಿಗೆ ಹೋಗಿ ನೋಟಿಸ್ ಮನೆಗೆ ಅಂಟಿಸ್ಬಿಟ್ಟು ಬಂದಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ ಸ್ವಂತ ಊರಲ್ಲ, ಮನೆ ಇಲ್ಲೇ.
ಆಮೇಲೆ ಐದು ಹಾ ಮನೆಗೆ ಹೋಗಿ ಅಂಟಿಸ್ಬಿಟ್ಟು ಬಂದಿದ್ದೀನಿ ಅಂತಾರೆ.
ಹೌದು, ಅದು ಕೇಸ್
ಅದ್ರ ಬಗ್ಗೆ ನಾವು ಬಾಯಿ ಮಾತಲ್ಲಿ ಕೇಳಿದ್ರೆ ಏನ್ ಮಾಡಿದ್ರ ಅಂದ್ರೆ ಆನ್ಸರ್ ಇಲ್ಲ.
ಸ್ವಾಮಿ, ಆರ್ ಟಿ ಐ ತಗೋಬೇಕು ಕೇಸ್ ನಾವೆಲ್ಲಾನು.
ಹಾ ನೋಡಿ, ಅಟ್ಲೀಸ್ಟ್ ಏನ್ ಮಾಡಿದ್ರ ಅಂತ ಹೇಳ್ಬೋದಲ್ಲ.
ಹಲೋ, ಹೌದು, ಅಲ್ಲ ಡಾಕ್ಯುಮೆಂಟ್ಸು ಡಾಕ್ಯುಮೆಂಟ್ಸ್
ಎಲ್ಲ ಪ್ರತಿಯೊಂದು ಆರ್ ಟಿ ಐ ಕೇಳ್ಬೇಕಾ ನಾವು ಸಾರ್ವಜನಿಕರು? ಡಾಕ್ಯುಮೆಂಟ್ಸ್ ಕೇಳಲ್ಲ ಸರ್, ಬಾಯಿ ಮಾತಾಗಾದ್ರೂ ಹೇಳಿ. ಕುಮಾರಸ್ವಾಮಿ ಬಗ್ಗೆ ಏನ್ ಆಕ್ಷನ್ ತಗೊಂಡ್ರಿ?
ಕುಮಾರಸ್ವಾಮಿ ಬಗ್ಗೆ ದಂಡ ಕಟ್ಟಿದ್ದಾರೆ, ಈ ಕೇಸ್ ಕ್ಲೋಸ್ ಮಾಡಿದ್ದಾರೆ ಯಾರು ನೋಡಿ ಸರ್, ನಮಗೆ ಅಲ್ಲಲ್ಲ, ಅಫೆನ್ಸ್ ಆದಾಗ ಯಾರ್ಯಾರ ಮೇಲೆ ಕೇಸ್ ಫೈಲ್ ಮಾಡಿರ್ತೀವೋ ಅವರಿಂದ ದಂಡ ವಸೂಲಿ ಮಾಡಿ ಡಿಸಿಷನ್ ಟ್ರೀ ಆಫೀಸರ್ D
ಕುಮಾರಸ್ವಾಮಿ ಕಟ್ಟೋರಾ? ನಾವು
ಇವ್ರು ಏನ್ ಮಾಡಿದಾರೆ ಅಂದ್ರೆ ಅಕ್ಕಪಕ್ಕ ಮನೆಯವರನ್ನ ಅಮಾಯಕರ ಮೇಲೆ ಕೇಸ್
C M.
ಅಮಾಯಕರ ಮೇಲೆ ಫಿಕ್ಸ್ ಮಾಡ್ಬಿಟ್ಟವ್ರೆ.
ಹಾಕಿ ಆ ಕೇಸ್ ಹಾಕಿದ್ದಾರೆ.
ಅಮಾಯಕರ ಬರಲ್ಲ ಸರ್ ಅದು.
ಅವ್ರ ಕಡೆ ದಂಡ ಕಡಿದಿರೋ ವ್ಯಕ್ತಿ
ಮರ ಕಟ್ ಮಾಡಿರೋ ವ್ಯಕ್ತಿಗೆ ಇವ್ರು ಆಕ್ಷನ್ ತಗೊಂಡಿಲ್ಲ, ಬಿಟ್ಬಿಟ್ಟವ್ರೆ. ಅವನು ನಾವು ಫೋನ್ ಮಾಡಿ ಕೇಳಿದ್ಕೆ ಅವ್ನು ಅವ್ನು ಮಾತಾಡಿರೋದು ನೋಡಿದ್ರೆ ಇವರು ಅವನ ಮೇಲೆ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಬೇಕು. ಇವ್ರು ಅದ್ರ ಬಗ್ಗೆ ಏನು ತಗೊಂಡಿಲ್ಲ. ಅವ್ನು ಏನು ಇಟ್ಕೊಂಡವನೋ ಗೊತ್ತಿಲ್ಲ
ನಾವು ಅವ್ರ ಮೇಲೆ ಎಫ್ I R ಮಾಡಿದ್ವಿ, ಚಾರ್ಜ್ ಶೀಟ್ ಮಾಡಕ್ ಹೋದಾಗ ದಂಡ ಕಟ್ಟಿ ಕ್ಲೋಸ್ ಮಾಡ್ತೀವಿ ಅಂತ ಬಂದ್ರು.
ಸರ್. ಇವತ್ತು ಇವತ್ತು ಕುಮಾರ್ ಇವತ್ತು ಆ ಕುಮಾರಸ್ವಾಮಿ ಅನ್ನೋ ವ್ಯಕ್ತಿ
ಮತ್ ನಾವೇನ್ ಮಾಡ್ಬೋದು ಹೇಳಿ? ಈಗ ದಂಡ ಕಟ್ಟಿ ಕ್ಲೋಸ್ ಮಾಡ್ತೀವಿ ಅಂದ್ಮೇಲೆ ಈಗ ಟ್ರೀ ಆಫೀಸರ್ ಡಿಸಿಷನ್, ಈಗ ಸಾಹೇಬರು ಕ್ಲೋಸ್ ಮಾಡಿದ್ಮೇಲೆ ನಾನೇನ್ ಮಾಡ್ಬೋದು? ಈಗ ನಾನೇನು ಎಫ್ ಐ ಆರ್ ಮಾಡ್ಬೋದು, ಸೀಸ್ ಮಾಡ್ಬೋದು, ಇಂಥವ್ರು ಅಪರಾಧಿ ಅಂತೇಳಿ ನಾವು ಕೇಸ್ ಫೈಲ್ ಮಾಡ್ತೀವಿ.
ಸರ್, ನಾವು ರೆಡ್ ಹ್ಯಾಂಡ್ ಆಗಿ ಇಟ್ಕೊಂಡಿದೀವಿ, ಅವರೇ ಬಿಟ್ಬಿಟ್ಟಿದ್ದಾರೆ.
ಅದು ನನ್ನ ಕೆಲಸ ಅಲ್ಲಿವರೆಗೂ. ಎನ್ಕ್ವೈರಿ ಸ್ವಾಮಿ, ನೀವು ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಟ್ಟಿದ್ ಯಾರನ್ನ ಹಿಡ್ಕೊಟ್ರೆ?
ಹಾ, ಕುಮಾರಸ್ವಾಮಿ ಅನ್ನೋ ವ್ಯಕ್ತಿನ ಕಟ್ ಮಾಡಿರೋವನ್ನ, ಮಿಷಿನ್ ತಂದು ಕಟ್ ಮಾಡಿರೋ ವ್ಯಕ್ತಿನ.
ಮರ ಕಟ್ಟೆ ಆಗಿದೆ ಯಾವಾಗ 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 ಹಿಡ್ಕೊಟ್ರೆ?
ಹಾ, ನೀವು ಬಂದಿದ್ರಲ್ಲ,
ನಾನು ಮರ ಕಟ್ಟು ಮಾಡಿದ್ಮೇಲೆ
ಟ್ರ್ಯಾಕ್ಟರ್ ಸಮೇತ ಬಂದು ಟ್ರ್ಯಾಕ್ಟರ್ ಸೀಜ್ ಮಾಡಿಲ್ಲ,
ಆಕ್ಷನ್ ತಗೋ ರೈಟಿಂಗ್ ಅಲ್ಲಿ ಬರ್ಕೊಡಿ ಅಂದಿದ ತಕ್ಷಣ ರೈಟಿಂಗ್ ಅಲ್ಲಿ ಬರ್ತೀವಿ.
ಬಂದಿರೋದು.
ಅವ್ನ
ಹೌದು,
ಟ್ರ್ಯಾಕ್ಟರ್ ಸಮೇತ
ಫೋನ್ ನಂಬರ್
ನೀವು ಬಂದ ಮೇಲೆ ನಾನು ಎಫ್ I R ಮಾಡಿದೆ
ಸೀಜ್ ಮಾಡ್ಬೇಕು.
ವಿಡಿಯೋ ತೋರಿಸ್ಲಾ?
ತಾನೆ, ಎಫ್ I R ಮಾಡಿದೆ ತಾನೆ.
tractor ಸಮೇತ ಸೀಜ್ ಮಾಡಿಲ್ಲ ಇವರು, ಟ್ರ್ಯಾಕ್ಟರ್ ಬಿಟ್ಟು ಕಳ್ಸಿದ್ರು.
ಯಾರಿಗೆ ಎಫ್ I R ಮಾಡಿದ್ದೀರಾ?
ಏ ಇಲ್ಲ ಸರ್, ಟ್ರ್ಯಾಕ್ಟರ್ ಇರ್ಲಿಲ್ಲ.
ಯಾರಿಗೆ ಎಫ್ I R ಮಾಡಿದ್ದೀರಾ? ಪಕ್ಕದ ಮನೆಯವ್ರಿಗೆ ಮನೆಯವ್ರಿಗೆ ಎಫ್ I R ಮಾಡೋರು ಪಾಪ.
ಮನೆ ಮುಂದೆ
ಅವ್ರಿಗೆ ಗೊತ್ತೇ ಇಲ್ಲ.
ಅವ್ರು ಯಾರೋ ಗೌರ್ಮೆಂಟ್ ಎಂಪ್ಲಾಯ್ ಅಂದ್ಬಿಟ್ಟು ಅವನ ಮೇಲೆ ಹಾಕೋರೆ
ಸ್ವಾಮಿ, ಮನೆ ಮುಂದೆ ಇಲ್ಲ ಇಲ್ಲ ಇಲ್ಲ, ಇಲ್ಲ, ಮೂರು ಜನರ ಮೇಲೆ ಮಾಡಿದ್ದು.
ಸರ್. ನೀವು ಮೂರು ಜನದ ಮೇಲೆ ನಾವು ಸಾರ್ವಜನಿಕರು ಕಣ್ಣಾರೆ ನೋಡಿರೋ ಸಾಕ್ಷಿಗೆ ನೀವು ಬಿಟ್ಬಿಟ್ಟು
ಹೌದು ಹೌದು, ನೀವೇನ್ ಕೊಟ್ರೆ ಅವ್ರ ಮೇಲೆ ಎಫ್ I R ಮಾಡ್ಬೋದು, ಮತ್ತೆ ದಂಡ ಕಟ್ಟಿ
ಮಾಡಿಲ್ಲ ಮಾಡಿಲ್ಲ
ನೋಡಿ, ನಾನು
ಕ್ಲೋಸ್
ನೀವು
ಕೊಟ್ಟಿರೋ ಕಂಪ್ಲೇಂಟ್ ನಾನು
ಮಾಡ್ಬೋದು.
ಮಾಡಿರೋದು ದಾಖಲೆ ಕೊಡ್ತಾ ಇಲ್ಲ ನೀವು, ಮಾಡಿಲ್ಲ.
ಕೊಟ್ಟಿರೋ ಕಂಪ್ಲೇಂಟು ಇಲ್ಲಿದೆ.
ನೋಡಿ ನೋಡಿ, ಇವ್ರ ಮೇಲೆ ಒಂದೇ ಒಂದು ಆಕ್ಷನ್ ತಗೊಂಡಿಲ್ಲ ಸರ್ ಈ ಕುಮಾರಸ್ವಾಮಿ ಅನ್ನೋ ವ್ಯಕ್ತಿ.
ಕುಮಾರಸ್ವಾಮಿ ಅನ್ನೋ ವ್ಯಕ್ತಿ ಕಡ್ದಿದ್ದಾರೆ. ಯಾಕಂದ್ರೆ ಅವರು ಇವರು ಅಡ್ಜಸ್ಟ್ಮೆಂಟ್ ಅಂತ ನಾನು ಮನೆಯವ್ರಾಗ ಆರೋಪ ಮಾಡ್ಬೇಕಾಗುತ್ತೆ.
ಆ ಕುಮಾರಸ್ವಾಮಿ ಹೇಳ್ತಾನೆ, ಇಡೀ ಬೆಂಗಳೂರಲ್ಲಿ ನಾನು ಇನ್ನೂ ಮರ ಕಡಿತಾ ಇದ್ದೀನಿ ಅಂತ ಹೇಳ್ತಾನೆ. ಇವೋ ಫೋನ್ ನಂಬರ್ ಐತೆ, ಇವ್ರು ಸ್ಟೇಷನ್ ಕರೆದ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟು ಅವ್ರು ಕರ್ಸಕ್ಕಾಗಲ್ಲ ಸರ್. ಇವ್ರಿಗೆ ಅಧಿಕಾರ ಇಲ್ವ ಸರ್?
ಸ್ವಾಮಿ, ನಾವು ಅಲ್ಲಲ್ಲ,
ಪರ್ಮಿಷನ್ ಇಲ್ಲ ಕಡಿತೀನಿ ಕಣ್ರಿ ಮಳ ನಾನು ಅಂತ ಅವನು.
ಏ, ಯಾರೇನು ಮಾಡ್ಕೊಳಕ್ಕಾಗಲ್ಲ
ಏ ಅವೆಲ್ಲ ಸುಮ್ಮನೆ ಯಾಕೆ ಇದು ಮಾಡ್ತೀರಿ ಸರ್?
ಅವ್ರು
ಸರ್.
ನಿಮ್ಮ
ನೀವು
ಕಡಿತಾರೆ,
ಕೈಲಿ ಆ
ಮಾಡ್ತಾರಲ್ಲ, ನೀವು ಮಾಡ್ತಾರ ಸರ್. ನಾವು ಕೊಟ್ಟರೆ ಕಂಪ್ಲೇಂಟ್
ಅವನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ನೀವು.
ಸ್ವಾಮಿ ಇದ್ದಾರೆ, ನಮ್ಮದೇನು
ಕೊಡ್ತಾ ನೀವು ಡಿ ಸಿ ಎಂ ಮಾತಿಗೆ ಬೆಲೆ ಕೊಡಲ್ಲ ಅಂದ್ರೆ ಇನ್ನ ಅವ್ರ ಹತ್ರಕ್ಕೆ ಹೋಗ್ಬೇಕಷ್ಟೇ, ಅವ್ರಿಗೆ ಹೋಗ್ಬೇಕು ಅವ್ರ ಹತ್ರ.
ಡಿ ಸಿ ಎಂ ಅವ್ರು ಇವರಲ್ಲ ಸರ್, ಕಾನೂನು ಏನಿದೆ ಅದ್ರ ಪ್ರಕಾರ ಮಾಡ್ಬೇಕು ನಾವು.
ಅಲ್ಲ, ನೀವ್ ಹೇಳಿಲ್ವ ದೊಡ್ಡವ್ರ ಮಾತಿಗೆ? ಆಯ್ತು ಸರ್, ದೊಡ್ಡವ್ರ ಮಾತು ದೊಡ್ಡವ್ರಿಗೆ ಕಂಪ್ಲೇಂಟ್ ಕೊಡಿ, ನಮ್ಗೇನು ಕೊಡ್ಬೇಡಿ ಅಂತ ಹೇಳವ್ರೆ, ದೊಡ್ಡವ್ರಿಗೆ ಕೊಡ್ತೀನಿ.
ಅಲ್ಲ ಸರ್, ನಾವು ಕೇಳ್ತಾ ಇರೋದು ಕ್ವಶನ್ ಏನ್ ಗೊತ್ತಾ ಸರ್,
ಕುಮಾರಸ್ವಾಮಿ ಮೇಲೆ ಏನು ತಗೊಂಡ್ರೆ?
ಹೇಳಿ ಸರ್.
ಕುಮಾರಸ್ವಾಮಿ ಮೇಲೆ ನೀವೇನ್ ಆಕ್ಷನ್ ತಗೊಂಡ್ರಿ? ಅವತ್ತು ಕೇಳಿದ್ ನಾವು ಕೇಳಿದ್ದು
ನಾವು ಎಫ್ I R ಮಾಡಿದ್ವಿ.
ಯಾರ ಮೇಲೆ?
ಸರ್, ಕುಮಾರಸ್ವಾಮಿ ಮೇಲೆ
ಇರಿ ಒಂದ್
ಹೌದು
ಮಾಡಿದ್ದೀರಾ ನೀವು?
ನಿಮಿಷ
ಹೌದು, ಆ ಬಂದು ಸ್ಟೇಟ್ಮೆಂಟ್ ಕೊಟ್ಟವನಲ್ಲ.
ಅವ್ನು ಬಂದಿದ್ನಾ? ಅವ್ನು ಇಲ್ಲಿ ಬಂದಿದ್ನಾ? ಏ ಸ್ಟೇಟ್ಮೆಂಟ್ ಅವತ್ತೇನು ಹೇಳಿದ್ರಿ ನೀವು ನಮಗೆ?
ಹಾ
ನಿಮ್ಮ ಮುಂದೆನೆ ಕರೆಸಿ ಅವನ ಹತ್ರ ಸ್ಟೇಟ್ಮೆಂಟ್ ತಗೊಂತೀವಿ ಅಂತ ಹೇಳ್ದ.
ಹೌದಾ, ನೀವು ಬರ್ಲಿಲ್ವಲ್ಲ?
ಅವ್ನ ಫೋನಲ್ಲಿ ಏನ್ ಹೇಳ್ದ ಗೊತ್ತಾ ಸರ್? ಅವನು ರಾಜಪ್ಪನ್ನೇ ಕೊಂಡ್ಕೊಂಡಿದ್ದೀನಿ ಅಂತ ಹೇಳ್ದ ಅವನು.
ಹಾ ನೀವೆಲ್ಲ ಏ ಸ್ವಾಮಿ,
ರೆಕಾರ್ಡ್ ತೋರಿಸ್ತೀವಿ ಸರ್,
ರೆಕಾರ್ಡ್ ತೋರಿಸ್ತೀರಾ?
ಅವೆಲ್ಲ ಸುಮ್ಮನೆ ಬೇರೆ ಹೋದವ್ರು ನೂರ ಎಂಟು ಮಾತಾಡ್ಬೋದು ಅವೆಲ್ಲನೂ.
ನೀವ್ ಹಂಗೆ ಹೇಳ್ಬೇಡಿ ಸರ್, ರೆಕಾರ್ಡ್ ತೋರ್ಸಿದ್ರೆ ಸರ್. ಸರ್
ಏ
ಈಗ
ಇರಿ ಒಂದ್ ನಿಮಿಷ,
ಅವತ್ತುನು ಸರ್ ಸುಳ್ಳು ಮಾತಾಡಿಲ್ಲ
ಆಹಾ,
ಒಂದ್ ನಿಮಿಷ.
ಸರ್.
ಈಗ ಅವ್ರು ಯಾರೋ ಬಂದ್ರು, ಸ್ಟೇಷನ್ಗೆ ಬಂದ್ರಪ್ಪ.
ಅವತ್ತುನು ಅವತ್ತುನು ಸರ್ ನಾವ್ ಹೇಳ
ಈಗ ನೀವು ಕರ್ಸಿದ್ದೀರ ಅನ್ನೋದು ಕೇಳಿ ಸಾಕ್ಷಿ.
ಏನ ನಾ ಸ್ಟೇಟ್ಮೆಂಟ್ ತಗೊಂಡಿದ್ದೀನಿ, ಕೇಸ್ ಕಳಿಸಿದ್ದೀನಿ, ಕ್ಲೋಸ್ ಮಾಡಿದ್ದಾರೆ.
ಅವನ್ನ ಅವ್ನ್ ದಂಡ ಹಾಕಿದ್ದೀರಾ?
ಆ ನಮಗ್ ಯಾರು ಕಟ್ಟಿದ್ರು ಅನ್ನೋದು ಬರೋದಿಲ್ಲ.
ಆ ದಂಡ ಹಾಕಿದ್ದೀರಾ ಕಟ್ ಮಾಡಿರೋದು? ನೋಡಿ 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 ಹೆಂಗ್ ಮಾತಾಡ್ತಾರೆ ನೋಡಿ, ನೋಡಿ ಹೆಂಗ್ ಮಾತಾಡ್ತಾರೆ ನೋಡಿ ನಿಮ್ ಮುಂದೆನೆ.
ಕುಮಾರಸ್ವಾಮಿ ಕಟ್ಟಿದ್ರು ಅಲ್ಲಲ್ಲ. ರೇ ಸ್ವಾಮಿ, ಯಾರು ಅಲ್ಲಲ್ಲ, ನಮಗೆ
ಯಾರು ಕಟ್ಟಿದ್ರು ಅನ್ನೋದು ಬೇರೆ ಮಾತಾಡ್ತಾರೆ. ನಾವು ಸಾರ್ವಜನಿಕರು
ಸರ್ ತಪ್ಪು ಮಾಡಿರೋದು ಯಾರು?
ದಂಡ ಕಟ್ಟಿದ್ರ ಆ ಆ
ತಪ್ಪು ಮಾಡಿರೋದು ಯಾರು ಸರ್? ತಪ್ಪು ಮಾಡಿರೋದು ಯಾರು?
ಕುಮಾರಸ್ವಾಮಿ ಅಲ್ವಾ?
ಮನೆಯವರು ಯಾರೋ ಅವ್ನಿಗೆ ವ್ಯಾಪಾರ ಮಾಡ್ಕೊಟ್ಟಿದ್ರಲ್ಲ, ಅವ್ರನ್ನ ಹಿಡಿದು ನಾವು ಕೇಸ್ ಮಾಡಿದ್ವಿ.
ಹಾ, ಇವನ್ ಕಡಿಬೇಕಾದ್ರೆ ನಿಮ್ಮ ಹತ್ರ ಪರ್ಮಿಷನ್.
ಅವನು ನಾ ಇವನ್ನೆಲ್ಲ ತಗೋಬೇಕಾಗಿರೋದು.
ತಗೊಬೇಕಾ ಬೇಡವಾ? ಹಾ
ಈಗ ನಿಮ್ಮ ಮನೆ ಮುಂದೆ ಮರ ಇದ್ದಾಗ ನೀವು ಅರ್ಜಿ ಕೊಡ್ಬೇಕು, ನಾವು ಪರಿಶೀಲನೆ ಮಾಡ್ಬೇಕು, ಪರ್ಮಿಷನ್
ಹಾ ಹಾ
ಆದ್ರೆ ಕಡ್ದವನಿಗೆ
ಕೊಡ್ಬೇಕು.
ಕಡ್ದವ್ರಿಗೆ
ನೀವೇನಿಲ್ಲ,
ಏನಿಲ್ಲ, ಯಾರು ಬೇಕಾದ್ರೂ
ಏನಿಲ್ಲ, ಕಡ್ದವ್ರು ಯಾರು ಬೇಕಾದ್ರೆ ಕಡಿಬೋದಾ?
ನೀವು ಅವ್ರು ಹಿಡ್ಕೊಟ್ಟಿಲ್ವಲ್ರ? ಒಳ್ಳೆ ಕತೆ, ನೀವು ಹಿಡ್ಕೊಟ್ಟಿದ್ರೆ ನಾವೇನ್ ಬಿಡ್ತಿದ್ವಾ?
ಹಾ ನೋಡಿ,
ಆ ನೋಡಿ, ಹಿಡ್ಕೊಡ್ಬೇಕಂತ
ಮತ್ತೆ
ನಾವು ಹಿಡಿದು ಬಿಡ್ಬೇಕಂತೆ.
ನಾವು ಕಂಪ್ಲೇಂಟ್ ಕೊಟ್ಟಿದೀವಿ, ನಂಬರ್ ಕೊಟ್ಟಿದೀವಿ.
ಏ ಸ್ವಾಮಿ, ಇವೆಲ್ಲ ಬಿಡಿ
ನೋಡಿ ನೋಡಿ ನೋಡಿ,
ಅವರು ಬಿ ಬಿ ಎಂ ಪಿ ಗುತ್ತಿಗೆದಾರ, ಬಿ ಬಿ
ನಮ್ದು.
ಎಂತ ಇದು
ಎಂ ಪಿ
ಅಯ್ಯೋ,
ಎಂತ ಈ ತರ
ಗುತ್ತಿಗೆದಾರ.
ಎಂತ ಇವರಲ್ಲ ನಿಮ್ಮಂತವ್ರು ಅವನ ಹತ್ರ ಇಸ್ಕೊಂಡು ಮಾಡ್ಕೊಂಡಿದ್ ನೀವು ಸ್ವಾಮಿ,
ಆಫೀಸರ್ಗಳು ಇದ್ರೆ, ಈ ತರ ಆಫೀಸರ್ಗಳು ಇದ್ರೆ
ಚಪ್ಪಲಿ ಚಪ್ಪಲಿ ಹೊಡಿತೀವಿ.
ನಾವಲ್ಲ. ಮತ್ತೆ ನೀವ್ ಯಾಕೆ ಕರೀದಿರಿ?
ಏನ್ ತಿಂತ್ಯ? ಏನ್ ತಿಂತ್ಯ ನೀನು?
ಕರೀರಿಲ್ಲ. ಏ ಏನ್ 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 ಮಾಡ್ತಾ ಇದೀರಿ?
ಯಾರು ಹೇಳ್ತಿದ್ಯ ನೀನು? ಯಾರು ನಾನು ಏನ್ ಸಾಕ್ಷಿ ಐತೆ? ನಾನು ಕೊಡ್ತೀನಿ ಸಾಕ್ಷಿ, ಕೊಡಿ, ಇಲ್ಲಿ ಕೊಡಿ.
ಏನ್ ಸಾಕ್ಷಿ? ನೀವು ಮಾಡಿದ್ದೇನು?
ಇದೇನಿದು?
ಕರ್ಕೊಂಬ.
ಇದೇನಿದು? ಕಂಪ್ಲೇಂಟ್ ಕೊಟ್ಟಿದೀವಿ, ನೀವು ರಿಪ್ಲೈ ಕೊಡು ಸಾಕು.
ಏನಿದು? ಕಂಪ್ಲೇಂಟ್ ಆಗಿದೆ, ಅದು ಆರ್ ಟಿ ಐ ನಾನಲ್ಲ ನಾನಲ್ಲ
ನೀನ್ ರಿಪ್ಲೈ ಕೊಡ ಸಾಕು. ನೀನ್ ಸಾಕು, ನೀನ್ ರಿಪ್ಲೈ ಕೊಡು.
ಲಂಚ ತಿಂದಿದ್ ನೀನು,
ರಿಪ್ಲೈ ಕೊಡ್ಬೇಕಾಗಿರೋದು.
ನೀನ್ ನೀನ್ ಇಸ್ಕೊಂಡಿರೋದು ನಿಮ್ಮ ಅಧಿಕಾರಿ, ಕೆಳಗಡೆ ಇರೋ ಅಧಿಕಾರಿಗಳು ಇಸ್ಕೊಂಡಿರೋದು.
ಅಧಿಕಾರಿ ಹತ್ರ ಕೊಟ್ಟಿದ್ದು, ಅಧಿಕಾರಿ ಕೊಟ್ಟಿದ್ದ ತಾನೆ.
ನಮ್ಮ ಮೇಲೆ ಹೆಂಗೆ ಆರೋಪ ಮಾಡ್ತಾ ಇದೀಯ ನೀನು?
ಆ
ನಮ್ಮ ಮೇಲೆ ಹೆಂಗೆ ಆರೋಪ ಮಾಡ್ತಾ
ತಿಂದಿದವನು ಇವನು,
ಏನ್ ನಿನ್ ಮೇಲೆ ಮಾತಾಡೋದು?
ನಾವು ನ್ಯಾಯ ಕೇಳಕ್ ಹೋದ್ರೆ ನಮ್ಮ ಮೇಲೆ
ಲಂಚ ತಿಂದಿದ್ದು ಇವರು,
ಏ ಸ್ವಾಮಿ,
ಆರೋಪ ಮಾಡ್ತಾ ನೀನು
ಲಂಚ ತಿಂದಿದ್ದು ಇವರು.
ಇದು ಆಫೀಸು.
ಇಡೀ ದಾಸರಹಳ್ಳಿಯಲ್ಲಿ ದೊಡ್ಡ ಭ್ರಷ್ಟ ಅಧಿಕಾರಿ ಇವರು.
ಎಷ್ಟು ಮರಗಳು ಹಾಳು ಮಾಡೋರು ಅಂತ ಗೊತ್ತು.
ಕಂಪ್ಲೇಂಟ್ ಕೊಡ್ತೀನಿ ನಾನು.
ಆಯ್ತು
ಅಲ್ಲಿ ಮಾತಾಡ್ತೀಯ ನೀನು ನಮ್ಮ ಮೇಲೆ ಅಂತೆ ಕೊಡು, ನಾನ್ ಕೊಡ್ತೀನಿ, ನಾನ್ ಕೊಡ್ತೀನಿ.
ಹಾ, ನಿಮ್ಮ ಮೇಲೇನೆ ಕಂಪ್ಲೇಂಟ್ ಕೊಡ್ತೀನಿ. ಆಫೀಸಿಗೆ ಬಂದಿದ್ದೀನಿ, ನಡಿ ಕೊಡ್ತೀನಿ, ನಡಿ ನಡಿ.
ಅಲ್ಲಿ ರೆಕಾರ್ಡ್ ಐತೆ, ಅಲ್ಲಿ ರೆಕಾರ್ಡ್ ಐತೆ, ಅಲ್ಲಿ ರೆಕಾರ್ಡ್ ಐತೆ, ಬಾ ಕೊಡುವ, ನಾವು ನಾವೇ ಕೊಡ್ತೀವಿ ಬಾ.
ಆಯ್ತು ಸ್ವಾಮಿ, ನಿಮ್ಮ ಮೇಲೇನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಡಿ. ಇಲ್ಲಿ ಯಾರು ನೀ ಮಾಹಿತಿ ಬೇಕು ತಾನೆ, ತಗೊಳ್ಳಿ.
ಯಾರಿಗೆ ಹೇಳ್ತಾ ಇದ್ದೀವಿ? ಕಂಪ್ಲೇಂಟ್ ಕೊಟ್ಟಿದ್ವಿ ನಾವು, ಮೀಡಿಯಾ ಕರ್ಸಿದೀವಿ, ಅವತ್ತು ಮೀಡಿಯಾ ಕರ್ಸಿದೀವಿ,
ಏನ್ ಎಷ್ಟು ದಿನ ಬೇಕಾದ್ರೆ ಕೊಡಕ್ಕೆ?
ನೀವು ಮಾಹಿತಿ ಅಲ್ಲಿ ತಗೋ.
ಅವತ್ತು ಮೀಡಿಯಾ ಕರ್ಸಿದೀವಿ.
ಎಷ್ಟು ದಿನ ಬೇಕು ಕೊಡಕ್ಕೆ?
ಏ ನನಗ್ ಸಂಬಂಧ ಇಲ್ಲ ಗುರು, ಮಾಹಿತಿ ಅಲ್ಲಿ ತಗೋ.
ಆರು ತಿಂಗಳು ಏನ್ ಫಸ್ಟ್ ಬೇಕಾಯ್ತು? ಹತ್ತು ಸತಿ ಬಂದಿದೀವಿ ನಾವು, ಅವಾಗ ಹೇಳ್ಬೇಕಾಯ್ತು ನೀನು.
ಏ ನನಗೆ ನೂರು ಸರಿ ಬರ ಮಾಹಿತಿ ಕೊಡೋ ಅಧಿಕಾರ ನನಗಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲ.
ಹಾ, ನೀನ್ ಒಂದ್ಸತಿ ಕೊಡು, ನಾವು ನೂರ್ ಸಲ ಬಂದ್ರೆ ಒಂದ್ಸಲಿ ಮಾಹಿತಿ ಕೊಡು ಸಾಕು, ಒಂದ್ಸಲಿ ಕೊಡು ಸಾಕು.
ಆ ಮಾಹಿತಿ ಕೊಡೋ ಅಧಿಕಾರ ನನಗಿಲ್ಲ.
ನಾವು ನೂರ್ ಸಲ ಬರಕ್
ಅವರು
ಆರ್ ಟಿ ಐ ತಗೋ
ತಯಾರಿದ್ದೀವಿ ಮರಗಳಿಗೋಸ್ಕರ, ನಾವು ನೂರ್ ಸಲ ಬರಕ್ ತಯಾರಿದ್ದೀವಿ.
ಇಷ್ಟು ಮೇಲೆ ಮಾತಾಡ್ತಾ ಇದಾರೆ ಅಂತಂದ್ರೆ ಮುಚ್ಚುಗಳಕ್ಕೆ
ಸ್ವಾಮಿ.
ಇಡೀ ದಾಸರಳ್ಳಿ
ಕುಮಾರಸ್ವಾಮಿ ಜೊತೆ ಅಡ್ಜಸ್ಟ್ಮೆಂಟ್.
ಏ ಕುಮಾರಸ್ವಾಮಿ, ನಾನು
ಕ್ಷೇತ್ರದಲ್ಲಿ ಮರನ
ಅವನೊಬ್ಬ
ಆವತ್ತು ಕೇಸ್
ಮಾನ ಹೋಮ ಮಾಡ್ತಾ ಇದ್ದೀಯ ನೀನು.
ಗುತ್ತಿಗೆದಾರ ಹೇಳಿದಾನೆ, ಅವನು ನಾನು ಗುತ್ತಿಗೆದಾರ ಅಂತೇಳಿ.
ಮಾಡಿದ್ದೀವಿ. ಏ
ಹಾ,
ಪರ್ಮಿಷನ್ ಇಲ್ಲ, ಗುತ್ತಿಗೆದಾರ ಹೆಂಗ ಕಟ್ದ ಅವನು?
ಗುತ್ತಿಗೆದಾರಲ್ರಿ, ಅವನ್ ಯಾರೋ ಕಳ್ಳ, ನಮ್ಗೇನ್ ಗೊತ್ತು
ಅವ್ನ ಯಾರೋ ಕುಮಾರಸ್ವಾಮಿ ಬಗ್ಗೆ
ಹಾ, ಕಳ್ಳ ಅಂದ್ರೆ ಅವ್ನು ನಿಮ್ಮ ಹೆಸರು ಹೇಳಿದಾನೆ.
ಅವನ್ ಯಾರು ನಮ್ಗೆ ಸ್ವಾಮಿ.
ಆಕ್ಷನ್ ತಗೊಳಕ್ ಆಗಲ್ಲ ನಿಮ್ ಕೈಯಲ್ಲಿ.
ಮಾಹಿತಿ ನಮ್ಮ
ನನಗೆ
ನಮ್ಮ ಮೇಲೆ ಕೇಳ್ತೀಯ?
ಹತ್ರ ರೆಕಾರ್ಡಿಂಗ್ ಇದೆ, ಅವ್ರು ಹೇಳಿದ್ದು ದೊಡ್ಡ ಕೊಟ್ಟಿದ್ದೀನಿ
ಸೋ ಅವೆಲ್ಲ ಬಿಡಿ ಸರ್ ನೀವು.
ಆಫೀಸಿಗೆ ಬಂದ್ಬಿಟ್ಟು
ರಾಚಪ್ಪನ ಅಂತ ಅಂತೇಳಿ ದಾಖಲೆ ರೆಕಾರ್ಡಿಂಗ್ ಬಿಡ್ತೀನಿ.
ಸ್ವಾಮಿ, ನಾವು ಅವೆಲ್ಲ ಮಾಡೋದಿಲ್ರಿ.
ಹೌದು, ಮಾಡಿಲ್ಲ ಅಂದ್ರೆ ಇಷ್ಟು ದಿವಸ ತಪ್ಪು.
ನಮ್ದು ಏನಿದೆಯೋ ಕಾನೂನು ಪ್ರಕಾರ ಮಾಡ್ಬೇಕು, ಮಾಡ್ತೀವಿ.
ಐದು ತಿಂಗಳು ಬೇಕಾಗಿತ್ತಾ?
ಏನು
ಆರು ತಿಂಗಳಿಂದ ಹೇಳಿಲ್ಲ ಸರ್, ಈಗ ಆಫೀಸಿಗೆ
ಹಾ, ಕರೀತಾ ಇದ್ದೀವಿ.
ಕೇಸ್ ಕ್ಲೋಸ್ ಮಾಡಿರೋ ನಿಮ್ಗೆ ಕೊಟ್ಟಿದ್ದಾರೆ ತಾನೆ ಆರ್ ಟಿ ಐಲಿ?
ಬಂದಿದೆ, ಸಿಕ್ಕಿರೋದೇ ಇವಾಗ. ಯಾರು ಕೊಟ್ಟಿದ್ರು ಅದು ಎಲ್ಲೂ ಕೊಟ್ಟಿಲ್ಲ, ಯಾರು
ಯಾರು ಕೊಟ್ಟಿದ್ದಾರೆ?
ಆಫೀಸರ್ ಕೊಟ್ಟಿಲ್ವಾ?
ತೋರ್ಸ್ರಿ, ತೋರ್ಸ್ರಿ.
ಕೊಟ್ಟಿಲ್ಲ ಅಂದ್ರೆ ಬಡ್ಕೊಂತಾ ಇರೋದು ನಾವು.
ಸೋ ಕೊಟ್ಟಿದ್ದಾರೆ, ನಾನೇ ಫೈಲ್ ತಗೊಂಡೋಗಿ ಅಲ್ಲಿ ಕೊಟ್ಟಿದ್ದೀನಿ.
ಅವ್ರು ನಿಮ್ಮ ಹೆಸರು ಹೇಳ್ತಾರೆ
ಯಾರ ಕೈ
ಏ ಇಲ್ಲ
ಸರ್, ಎಲ್ಲ ಕಳ್ರೆ. ಅವ್ರ ಇವ್ರ ಹೆಸರು ಹೇಳ್ತಾರೆ,
ಯಾರು
ನೋ ಸ್ವಾಮಿ, ಎ ಸಿ ಎಫ್ ಆಫೀಸ್ ನಾನೇ ಕೊಟ್ಟಿದ್ದೀನಿ
ಇವ್ರ ಅವ್ರ ಹೆಸರು ಹೇಳ್ತಾರೆ. ಹಾ,
ಸರ್, ಯಾವ ದಾಖಲೆನೂ ಕೊಟ್ಟಿಲ್ಲ ಸರ್.
ಫೈಲು.
ಆಯ್ತು, ನೋಡೋಣ ಬಿಡಿ.
ನಮ್ಮ ಮೇಲೆ ದೌರ್ಜನ್ಯ ಮಾಡ್ಬಿಟ್ಟು ಇವರು ನಮ್ಮ ಮೇಲೆ ಇದು ಮಾಡ್ತಾವ್ರೆ.
ಏ ದೌರ್ಜನ್ಯ ಯಾಕೆ ಮಾಡೋಣ ಸರ್ ನೀವು?
ಅವರು ಆಫೀಸಿಂದ ಎದ್ದೋಗ್ರಿ ಅಂತ ಹೇಳ್ತಾರೆ ನೋಡಿ.